Ganesha Chaturthi ನಿಮಿತ್ತ ಸಾಮಾಜಿಕ ಪ್ರಜ್ಞೆ ಇಟ್ಟುಕೊಂಡು ಶ್ರಮದಾನ ಮೂಲಕ ಯಳ್ಳೂರು ರಸ್ತೆ ದುರಸ್ತಿಗೊಳಿಸಲಾಯಿತು. ಕಳೆದ ಕೆಲ ತಿಂಗಳುಗಳಿಂದ ಯಳ್ಳೂರು ರಸ್ತೆ ಸ್ವವೆಚ್ಚ ಹಾಗೂ ದೊಡ್ಡ ಹೊಂಡಗಳಿಂದಾಗಿ ಹದಗೆಟ್ಟಿದೆ. ಈ ರಸ್ತೆಯಲ್ಲಿ ದ್ವಿಚಕ್ರ ವಾಹನ ಸವಾರರು ಓಡಾಡುವುದೇ ದುಸ್ತರವಾಗಿದೆ. ರಸ್ತೆಯ ಮಟ್ಟ ಸಮತೂಕವಾಗದ ಕಾರಣ ಈ ರಸ್ತೆಯಲ್ಲಿ ವಾಹನ ಚಲಾಯಿಸುವಾಗ ದ್ವಿಚಕ್ರ ವಾಹನ ಅಥವಾ ರಿಕ್ಷಾ ಅಥವಾ ನಾಲ್ಕು ಚಕ್ರದ ವಾಹನಗಳನ್ನು ಒಂದು ಬದಿಗೆ ಎಳೆದುಕೊಂಡು ಹೋಗುವಂತಾಗಿದೆ. ಇದರಿಂದ ಅಪಘಾತಗಳು ಸಂಭವಿಸುವ ಸಾಧ್ಯತೆ ಹೆಚ್ಚಿದ್ದು, ಕಳೆದ 2 ವಾರಗಳಲ್ಲಿ ಈ ರಸ್ತೆಯಲ್ಲಿ ಮಾರಣಾಂತಿಕ ಅಪಘಾತಗಳು ಸಂಭವಿಸಿದೆ. ಈ ಮಾರ್ಗದಲ್ಲಿ ಸದಾ ವಾಹನ ದಟ್ಟಣೆ ಇರುತ್ತೆ. ದೇಸೂರು, ಖಾನಾಪುರ, ನಂದಿಹಳ್ಳಿ, ರಾಜಹಂಸಗಡ ಸಂಚಾರವು ಈ ಮಾರ್ಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಡೆಯುತ್ತೆ. ಅಲ್ಲದೆ ಹಳ್ಳದಲ್ಲಿ ನೀರು ಶೇಖರಣೆಯಾಗಿರೋದ್ರಿಂದ ಅವಘಡಗಳು ಕೂಡ ಸಂಭವಿಸುತ್ತೆ ದ್ವಿಚಕ್ರ ವಾಹನ ಸವಾರರಿಗೆ. ಆದರೆ ಈ ಎಲ್ಲ ವಿಷಯಗಳನ್ನ ಗಮನದಲ್ಲಿಟ್ಟುಕೊಂಡು ಈ ಕಾಮಗಾರಿಗಳು ಮಳೆಯಿಂದ ವಿಳಂಬವಾಗ್ತಾ ಇದೆ. ಸ್ವವೆಚ್ಚ ಮತ್ತು ಶ್ರಮದಾನದ ಮೂಲಕ ರಸ್ತೆ ಗುಂಡಿಗಳನ್ನ ತುಂಬುವ ಮೂಲಕ ರಸ್ತೆಗಳನ್ನ ದುರಸ್ತಿ ಮಾಡಿದ್ರು. ಅಲ್ಲದೆ ರಸ್ತೆಯಿಂದ ಬರುವ ನಾಗರಿಕರು ಕೂಡ ಈ ಶ್ಲಾಘನೀಯ ಕಾರ್ಯಕ್ಕೆ ಸ್ಪಂದಿಸಿ ಸಹಕರಿಸಿದ ಕಾರಣ ಗಣೇಶ ಚತುರ್ಥಿ ಪ್ರಯುಕ್ತ ಈ ಸಮಾಜಮುಖಿ ಕಾರ್ಯದ ಮೂಲಕ ನಾಗರಿಕರಿಗೆ ಸಂಚಾರಕ್ಕೆ ಅನುಕೂಲವಾಗಿದೆ. ರಾಜಶೇಖರ್ ಹಿರೇಮಠ್, KNN Kannada, Belagavi.